ಹಲೋ ಫ್ರೆಂಡ್ಸ್, ನಾನು ನಿಮ್ಮ Mona Mona. ನಾನೇನು ಇವತ್ತು ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ಟೈಲರ್ machine. ಟೈಲರ್ machine ಎಲ್ಲರ ಮನೇಲೂ ಇರುತ್ತೆ, ನಾರ್ಮಲಾಗಿ ಹೊಲಿತಾ ಇರ್ತಾರೆ ಹೆಣ್ಮಕ್ಳು. ಮನೇಲಿರೋ ಹೆಣ್ಮಕ್ಳು ಅಂತೂ ಯೂಸ್ ಮಾಡ್ತಾನೆ ಇರ್ತಾರೆ. ಆದರೆ ಕೆಲವೊಂದು ಪ್ರಾಬ್ಲಮ್ಸ್ ಇರುತ್ತೆ. ಕೆಲವೊಂದು ಸರಿ ಟೆನ್ಷನಲ್ಲಿ ಆಗ್ಬೋದು, ಕೆಲವೊಂದು ಸರಿ ಸಡನ್ನಾಗಿ ಏನೋ ಯೋಚನೆ ಮಾಡ್ತಾ ಇರ್ಬೋದು. ಆದರೆ ಏನು ಗೊತ್ತಾ ಫ್ರೆಂಡ್ಸ್, ಟೈಲರ್ machine ಎಲ್ಲ ಚೆನ್ನಾಗೇ ಇದೆ, ತುಂಬ ಚೆನ್ನಾಗಿದೆ. ನೋಡಿ, ನನ್ನ ನನ್ನ ಟೈಲರ್ machine ಬಂದ್ಬಿಟ್ಟು ಉಷಾ ಅಂತ. ಇದು ಚಿಕ್ಕ ಮಿಷಿನ್ ಆ್ಯಕ್ಚುಲಿ, ದೊಡ್ಡ ಮಿಷಿನು ಬರುತ್ತೆ, ಪವರ್ ಮಿಷಿನ್ಸ್ ಎಲ್ಲ ಬರುತ್ತೆ. ನಾನಿವತ್ತು ಉಷಾ ಟೈಲರ್ machine ಚಿಕ್ಕ ಮಿಷಿನಲ್ಲಿ ನಾನು ಇವತ್ತು ಪ್ರಾಬ್ಲಮ್ ಇದನ್ನು ಹೇಗಿರ್ಬೋದು, ಹೇಗೆ ಹ್ಯಾಂಡಲ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಟೈಲರ್ machine ಎಲ್ಲ ಚೆನ್ನಾಗೇ ಇದೆ, ಏನಾಗಿದೆ ಅಂತ ಏನೂ ಗೊತ್ತಾಗ್ತಾ ಇಲ್ಲ ಅಂತ ಅಂದ್ಕೊಳ್ತಾ ಇದ್ದೀರಾ. ಎಲ್ಲ ಚೆನ್ನಾಗಿದೆ ನೋಡಿ ಗಾಯ್ಸ್, ಆದರೆ ಟೈಲರ್ ಮಿಷಿನಲ್ಲಿ ಸ್ಟಿಚ್ ಬರ್ತಾ ಇರಲ್ಲ. ನನಗಿದು ಆಗಿರೋಂಥ ಎಕ್ಸ್ಪೀರಿಯನ್ಸ್ ಹೇಳ್ಬೇಕಂದ್ರೆ ನೋಡಿ, ಸ್ಟಿಚ್ ಬರ್ತಾಯಿಲ್ಲ. ಎಲ್ಲ ಚೆನ್ನಾಗಿದೆ, ಮಿಷಿನ್ ಎಲ್ಲ ಚೆನ್ನಾಗಿದೆ, ಆದರೆ ಸ್ಟಿಚ್ ಬರ್ತಾಯಿಲ್ಲ. ಏನು ಪ್ರಾಬ್ಲಮಪ್ಪ ಅಂತ ತುಂಬ ಟೆನ್ಷನ್ ಆಗಿಬಿಟ್ಟಿದೆ ನನಗೆ. ಆಗಿದ್ದಿದ್ದು ಎಕ್ಸ್ಪೀರಿಯೆನ್ಸು ನೋಡಿ, ಚೆನ್ನಾಗಿದೆ. ಆದರೆ ದಾರ ಹಾಕೋದ್ರಲ್ಲಿ ತುಂಬ ಮಿಸ್ಟೇಕ್ ಮಾಡ್ತಾರೆ. ಮಿಸ್ಟೇಕ್ ಒಂದು ಮಿಸ್ಟೇಕ್ ಸಿಲ್ಲಿ ಮಿಸ್ಟೇಕ್ ಆದ್ರೂ ಆ ಮಿಸ್ಟೇಕಿಂದ ದಾರ ಸ್ಟಿಚ್ ಬರೋದಿಲ್ಲ. ಅದು ಮೇಯ್ನ್ ಸಿಲ್ಲಿ ರೀಸನ್ ಏನಪ್ಪ ಇದು ಅಂತ ಟೆನ್ಷನ್ ಆಗೋಕೆ ಹೋಗ್ಬೇಡಿ. ನೋಡಿ, ಫಸ್ಟು ದಾರ ಹಾಕಬೇಕಾದ್ರೆ ಇಲ್ಲಿಂದ ತಗೊಂಡು ಇಲ್ಲಿಗೆ ಬಂದು ನೆಕ್ಸ್ಟು ಇದಕ್ಕೆ ಹಾಕಬಾರ್ದು. ಫಸ್ಟು ದಾರ ಬಂದು ಇಲ್ಲಿಂದ ಇದಕ್ಕೆ ಹಾಕಬೇಕು. ಇಲ್ಲಿದೆಯಲ್ಲ, ಈ ಪಾಯಿಂಟ್ಗೆ ಹಾಕಿ, ಈ ಪಾಯಿಂಟಿಂದ ಈ ಪಾಯಿಂಟ್ಗೆ, ಈ ಪಾಯಿಂಟಿಂದ ನೆಕ್ಸ್ಟ್ ಈ ಪಾಯಿಂಟ್ಗೆ ಹಾಕಿ, ನೆಕ್ಸ್ಟು ಇಲ್ಲಿ ಒಂದಿದೆ ದಾರಾನ ಇದು ಮಾಡೋದಕ್ಕೆ, ಸೊ ಇದಕ್ಕೆ ಹಾಕಬೇಕು. ಇದಕ್ಕೆ ಹಾಕಿ ನೆಕ್ಸ್ಟ್ ಇದಕ್ಕೆ ಹಾಕಬೇಕು ನೀಡಲ್ಗೆ, ಓಕೆನಾ? ನೋಡಿ ನೋಡಿ ಇದಕ್ಕೆ ಹಾಕಬೇಕು. ನೋಡಿ, ನಾನು ಹಾಕಿದ್ದೀನಿ ಆಲ್ರೆಡಿ. ಇದರಿಂದ ಇದಕ್ಕೆ ಹಾಕಿಬಿಟ್ಟು ಜಸ್ಟ್ ಇವಾಗ ಒಂದು ಸರಿ ಸ್ಟಿಚ್ ಮಾಡಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಆವಾಗಲೇ ಸ್ಟಿಚ್ಚೇ ಬಂದಿಲ್ಲ. ನೋಡಿ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಸ್ಟಿಚ್ ಬಂದಿದೆ ಅಂತ ನೋಡಿ. ಏನಿಲ್ಲ ಗಾಯ್ಸ್, ಜಸ್ಟ್ ನೋಡಿ ಸಿಂಪಲ್ ಮಿಸ್ಟೇಕಪ್ಪ. ದಾರನ ಇದಕ್ಕೆ ಹಾಕಿಬಿಟ್ಟು ಇದಕ್ಕೆ ಹಾಕಿದ್ರೆ ಸ್ಟಿಚ್ಚೇ ಬರಲ್ಲ ಫ್ರೆಂಡ್ಸ್. ಇದಕ್ಕೆ ಹಾಕಿ ನೆಕ್ಸ್ಟ್ ಇದಕ್ಕೆ ಹಾಕಿಬಿಟ್ಟು ಆಮೇಲೆ ಇದಕ್ಕೆ ಹಾಕಬೇಕು, ಆಮೇಲೆ ಇದಕ್ಕೆ ನೆಕ್ಸ್ಟ್ ನೀಡಲ್ ಹಾಕಿದರೆ ಎಷ್ಟು ಚೆನ್ನಾಗಿ ನೋಡಿ ಸ್ಟಿಚ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆವಾಗಲೇ ಜಸ್ಟ್ ಸ್ಮಾಲ್ ಮಿಸ್ಟೇಕ್ಸು, ಇದಕ್ಕೆ ಹಾಕ್ಬಿಟ್ಟು ಇದಕ್ಕೆ ಹಾಕ್ಬಿಟ್ಟೆ, ದಾರ ಸ್ಟಿಚ್ಚೇ ಬಂದಿಲ್ಲ. ಏನು ಗೊತ್ತಾ ಫ್ರೆಂಡ್ಸ್, ಏನಿಲ್ಲ ಸಿಲ್ಲಿ ಮಿಸ್ಟೇಕ್ಸ್ ಅಪ್ಪ. ಕೆಲವೊಂದು ಸರಿ ಹೆಣ್ಮಕ್ಳು ಏನೋ ಯೋಚನೆ ಮಾಡ್ತಾ ಕೂತ್ಬಿಡ್ತಾರ, ಆವಾಗ ಮಿಸ್ಸಾಗಿ ಇದಕ್ಕೆ ಹಾಕ್ಬಿಟ್ಟು ಇದಕ್ಕೆ ಹಾಕ್ಬಿಟ್ಟೆ ಅಂದ್ಕೊಂಡ್ರೆ ಸ್ಟಿಚ್ಚೇ ಬರೋದಿಲ್ಲ. ಸೊ ಯಾವಾಗ್ಲೂ ಸ್ಟಿಚ್ ಸ್ಟಿಚ್ ಹಾಕೋಕ್ಕೆ ಮುಂಚೆ ಸ್ವಲ್ಪ ದಾರನ ಗಮನಿಸ್ಕೊಳ್ಳಿ. ಇದಕ್ಕೆ ಹಾಕ್ಬಿಟ್ಟು ಇದಕ್ಕೆ ಹಾಕಬೇಕು, ಇದಕ್ಕೆ ಹಾಕ್ಬಿಟ್ಟು ಇದಕ್ಕೆ ಹಾಕಿ ಮತ್ತೆ ನೀವು ಇಲ್ಲಿಗೆ ತೊಗೊಂಡ್ರೆ ಸ್ಟಿಚ್ ಬರಲ್ಲ. ಓಕೆನಾ? Thank you friends. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.